ಅಷ್ಟಲ್ಲಿ ವ್ಯಾಮ್ ಇದೆ, ಆಮೇಲೆ ಟ್ರೈಕೋಡರ್ಮಾ ಇದೆ, ಎನ್ ಪಿ ಕೆ ಇದೆ. ಇನ್ನೊಂದು ಡ್ರಮ್ಮಲ್ಲಿ ಬವೇರಿಯಾ ಬ್ಯಾಸಿಲಸ್ ಅಂತ ಹೇಳಿ ರಿಯೂಸ್ ಮಾಡ್ಕೋಬಹುದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಬೆಳಿಗ್ಗೆ ಸಾಯಂಕಾಲ ತಿರುಗಿಸ್ಬೇಕಾಗುತ್ತೆ ಸರ್. ಅದು ಏಳು ದಿವಸಕ್ಕೆ ರೆಡಿ ಆಗುತ್ತೆ ನಮಗೆ. ಬಾರ್ಡರ್ ಅಲ್ಲಿ ಮೂವತ್ತಡಿಗೆ ಒಂದು ತೆಂಗಿದೆ, ಅದ್ರ ಮಧ್ಯೆ ಒಂದೊಂದು ಬಟರ್ ಫ್ರೂಟ್ ಗಿಡನಿದೆ ಸರ್. ಇನ್ನೂರು ಗಿಡ ಹಾಕಿದ್ವಿ ಟೋಟಲ್ಲಿ. ಬಟರ್ ಫ್ರೂಟ್ ಅಲ್ಲಿ ಏಳು ವೆರೈಟಿ ಇದೆ ಸರ್ ನಮ್ಮ ಹತ್ರ. ಇದು ಮೆಕ್ಸಿಕನ್ ಯಾಶ್ ಅಂತ ಹೇಳಿ, ಇದು ಪಿಂಕರ್ಟನ್ ಅಂತ ಇದೆ, ಎಟಿಂಗರ್ ಅಂತ ಬರುತ್ತೆ, ಅರ್ಕಾ ಸುಪ್ರೀಂ ಅಂತ ಇದೆ, ಫ್ಯೂಯಟ್ ಅಂತ ಒಂದು ವೆರೈಟಿ ಇದೆ. ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿದೆ, ಕೀಪಿಂಗ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ರಕ್ತ ಚಂದನ ಗಿಡ ಸರ್ ಇದು. ಮಹಗಣಿಂದ ಮಹಗಣಿಗೆ ಹದಿಮೂರು ಅಡಿ ಇದೆ. ಆ ಹದಿಮೂರು ಅಡಿ ಮಧ್ಯೆ ಒಂದು ರಕ್ತ ಚಂದನ ಹಾಕಿದೀವಿ. ಬಾರ್ಡರ್ ಅಲ್ಲಿ ಗ್ಲಿರಿಸಿಡಿ ಹಾಕೊಂಡಿದೀವಿ. ಬಯೋ ಫೆನ್ಸಿಂಗ್ ಇದೆ ಸರ್ ಇದು. ನಮ್ ಕಡೆ ಕತ್ತಳ್ಳಿ ಅಂತ ಹೇಳ್ತಾರೆ. ಪ್ರಾಣಿ ಆಗ್ಲಿ ಮನುಷ್ಯರಾಗ್ಲಿ ಯಾರು ಆ ಕಡೆ ಈ ಕಡೆ ಬರೋದಕ್ಕಾಗೋದಿಲ್ಲ. ಒಂದೆಲ್ಗ ಅಂತ ಬ್ರಾಹ್ಮಿ ಅಂತ ಹೇಳ್ತಾರೆ. ಮೆಡಿಸಿನಲ್ ವ್ಯಾಲ್ಯೂ ಆಯುರ್ವೇದಿಕ್ ಅಲ್ಲಿ ತುಂಬಾ ಉಪಯೋಗಿಸ್ತಾರೆ. ಮಲ್ಚಿಂಗ್ ಆಗಿ ಹಸ್ರಾಗಿರ್ಬೇಕು ಸರ್ ಭೂಮಿ ಯಾವಾಗ್ಲೂ. ಹೊದಿಕೆ ಆಗಿದ್ರೇನೆ ಭೂಮಿ ಜೀವಂತವಾಗಿರುತ್ತೆ. ಅಗಸೆ ಇದೆ, ಅಗಸೆ ಅದನ್ನ ಅಲ್ಲೇ ಮಲ್ಚಾಗಿ ಕನ್ವರ್ಟ್ ಆಗಿ ಕಡ್ದು ಅಲ್ಲೇ ಹಾಕ್ತಿವಿ, ಅದೇ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಮತ್ತೆ ಬಾಳೆದೂ ಅದು ತ್ಯಾಜ್ಯ ಆಗಿ ಅದು ಗೊಬ್ಬರ ಆಗಿ ಇದಾಗುತ್ತೆ. ಮತ್ತೆ ಗ್ಲಿರಿಸಿಡಿ ಇದೆ ಬಾರ್ಡ್ರಲ್ಲಿ ಸುತ್ತ, ಗ್ಲಿರಿಸಿಡಿ ಗಿಡ ಅದನ್ನ ಕಡ್ದು ಹಾಕ್ತೀವಿ, ಅದೇ ಗೊಬ್ಬರ ಆಗಿ ಇದಾಗುತ್ತೆ. ಹೊರಗಡೆಯಿಂದ ಯಾವುದೂ ಹಾಕಿಲ್ಲ ಸರ್ ಇದುವರೆಗೂ. ಗೊಬ್ಬರ ಅಂತಂದರೆ ಇದನ್ನೇ ಆರ್ಗ್ಯಾನಿಕ್ ಆಗಿ ಇದು ಡಾಕ್ಟರ್ ಕಿಶನ್ ಚಂದ್ರ ಅವ್ರ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀವಿ. N P K, trichoderma, D decomposer ಇದನ್ನು ಕೊಡ್ತಾ ಇದ್ದೀವಿ. ಎನ್ ಪಿ ಕೆ ಒಂದು ಹಾಫ್ ಲೀಟರ್ ಬಾಟಲ್ ಬರುತ್ತೆ ಎನ್ ಪಿ ಕೆ, ಮತ್ತು O W D C pro powder ಅಂತ ಹೇಳಿದ್ದು. ಎನ್ ಅದನ್ನು ಹಾಕ್ಬಿಟ್ಟು ಎರಡು ಕೆ ಜಿ ಬೆಲ್ಲ ಬೇಕು ಇನ್ನೂರು ಲೀಟ್ರ್ ಡ್ರಮ್ಗೆ. ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಇನ್ನೂರು ಲೀಟ್ರ್ ನೀರು ಹಾಕಿ ಅದು ಎನ್ ಪಿ ಕೆದು ಲಿಕ್ವಿಡ್ಡು ಹಾಕಿ ಒಂದು ಏಳು ದಿವಸ ಬಿಟ್ಟು ಬಿಟ್ಟರೆ ರೆಡಿ ಆಗುತ್ತೆ. ಅದನ್ನು ಡೈಲಿ ಬೆಳಿಗ್ಗೆ ಸಾಯಂಕಾಲ ರೊಟೇಟ್ ಮಾಡ್ಬೇಕು, ತಿರುಗಿಸ್ಬೇಕಾಗುತ್ತೆ ಸರ್. ಅದು ಏಳು ದಿವಸಕ್ಕೆ ರೆಡಿ ಆಗುತ್ತೆ ನಮಗೆ. ಮತ್ತು ಟ್ರೈಕೋಡರ್ಮಾ ಅಷ್ಟೇ, ಅದು ಟ್ರೈಕೋಡರ್ಮನ್ನು ಫಸ್ಟು ಎರಡು ಕೆ ಜಿ ಬೆಲ್ಲ ಮತ್ತು ಆಲೂಗೆಡ್ಡೆ ಬರುತ್ತಲ್ಲ, ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕಬೇಕು. ಫಸ್ಟು ಫಸ್ಟು ಫಸ್ಟಿಗೆ ಮಾತ್ರ ಅದು ಆಲೂಗೆಡ್ಡೆ ಬೇಕಾಗುತ್ತೆ. ಆಮೇಲೆ ಸೆಕೆಂಡ್ ಟೈಮ್ ಏನು ಆಲೂಗೆಡ್ಡೆ ಬೇಕಾಗೋದಿಲ್ಲ. ಅದನ್ನು ಅದು ಅಷ್ಟೇ ಒಂದು ಸೆವೆನ್ ಡೇಸ್ ಟೆನ್ ಡೇಸಿಗೆ ರೆಡಿ ಆಗುತ್ತೆ. ಮತ್ತು ವ್ಯಾಮ್ ಇದೆ, ಮೈಕೋರೈಸಾ ಅಂತೇಳಿ, ಅದು ಅಷ್ಟೇ, ಅದು ಡಿ ಕೆ ಸಿ ಪ್ರಾಡಕ್ಟೇ. ಅದು ಅಷ್ಟೇ ವ್ಯಾಮು, ಅದು ಸೆವೆನ್ ಡೇಸ್ಗೆ ರೆಡಿ ಆಗುತ್ತೆ. ಮತ್ತು ಅದಕ್ಕೆ ಎರಡು ಕೆ ಜಿ ಬೆಲ್ಲ, ಇನ್ನೂರು ಲೀಟ್ರ್ ನೀರು ಅಷ್ಟೇ ಸಾಕು, ಬೇರೆ ಏನೂ ಬೇಕಿಲ್ಲ ಅದಕ್ಕೆ.
ಅಂದರೆ ಒಂದ್ಸಲಿ ಕಲ್ಚರ್ ರೆಡಿ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಬೋದು.
ಹಾಂ ಹೌದು ಸರ್, ಒಂದು ಸತಿ ನಾವು ಕಲ್ಚರು ರೆಡಿ ಇದ್ದರೆ ಮತ್ತೆ ಸ ಅದನ್ನು ಇನ್ನೂರು ಲೀಟ್ರಲ್ಲಿ ನೂರ ಎಂಬತ್ತು ಲೀಟ್ರ್ ಕೊಡ್ತೀವಿ, ಇನ್ನು ಇಪ್ಪತ್ತು ಲೀಟ್ರ್ ಡ್ರಮ್ಮಲ್ಲೇ ಉಳಿಸಿರ್ತೀವಿ.
ಹ್ಞೂ.
ಮತ್ತು ಅದಕ್ಕೆ ಇನ್ನು ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಇನ್ನೂರು ಲೀಟ್ರ್ ನೀರು ತುಂಬಿಸಿ ತಿರ್ಗಿ ಅದು ಸೆವೆನ್ ಡೇಸಿಗೆ ರೆಡಿಯಾಗಿರುತ್ತೆ. ಆ ಸೆವೆನ್ ಡೇಸ್ಗೆ ಒಂದು ಸತಿ ಕೊಡ್ತಾ ಇರ್ತೀವಿ.
ಈಗ ನಾಲ್ಕು ಡ್ರಮ್ ಇದೆಯಲ್ಲ ಸರ್, ಒಂದೊಂದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಚರ್.
ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಬೇರೆ ಬೇರೆ ಇದೆ ಸರ್. ಫಸ್ಟು ಫಸ್ಟಲ್ಲಿ ವ್ಯಾಮ್ ಇದೆ, ಆಮೇಲೆ ಟ್ರೈಕೋಡರ್ಮಾ ಇದೆ, ಎನ್ ಪಿ ಕೆ ಇದೆ, ಇನ್ನೊಂದು ಡ್ರಮ್ಮಲ್ಲಿ ಬವೇರಿಯಾ ಬ್ಯಾಸಿಲಸ್ ಅಂತೇಳಿ ಅದಿದೆ
ಓಕೆ. ಹಾಂ. ಅದು ಅದು ಕೊಡೋದ್ರಿಂದ ಏನು ಸರ್ ಪ್ರಯೋಜನ?
ಸರ್. ಅದರಿಂದ ಇನ್ಸೆಕ್ಟಿಸೈಡ್ಸ್ ಆಗಲಿ ಮತ್ತು ಭೂಮಿಯಲ್ಲಿ ಬರೋಂಥ ಫಂಗಸ್ ಆಗಲಿ ಸ್ಪ್ರೇನೂ ಮಾಡ್ಬೋದು ಸರ್. ಎಲ್ಲ ಪ್ರಾಡಕ್ಟನ್ನು ನಾವು ಸ್ಪ್ರೇ ಆಗಿ ಕೊಡ್ಬೋದು ಅಥವಾ ಡ್ರಿಪ್ ಮುಖಾಂತರನಾದರೂ ಕೊಡ್ಬೋದು. ತುಂಬ ಅನುಕೂಲ ಇದೆ. ಮತ್ತು ಇನ್ನೊಂದು ಪ್ರಾಡಕ್ಟ್ ಅದು ಎನ್ ಡಬ್ಲ್ಯೂ ಡಿ ಸಿ ಅಂತ ಬರುತ್ತೆ, ಅದನ್ನು ತಯಾರು ಮಾಡ್ಬೇಕು. ಅದನ್ನು ತಯಾರು ಮಾಡಿಲ್ಲ ಇನ್ನು ನಾವು, ಅದನ್ನು ಮಾಡ್ಬೋದು. ಎಲ್ಲನೂ ಅಷ್ಟೇ ಪ್ರಾಡಕ್ಟು ಫುಲ್ ಆರ್ಗ್ಯಾನಿಕ್ಕೇ ಸರ್. ಅದನ್ನು ಏನಂದರೆ ನಮಗಿದು ಇದರಿಂದ ಉಪಯೋಗ ರೀಯೂಸ್ ಮಾಡ್ಕೋಬೋದು, ಒನ್ ಟೈಮ್ ಇನ್ವೆಸ್ಟ್ಮೆಂಟು.
ಹ್ಞೂ
ಮತ್ತು ನಮಗೆ ಎರಡು ಕೆ ಜಿ ಬೆಲ್ಲ ಬೇಕಾಗುತ್ತೆ, ಅದರಿಂದ ಚೆನ್ನಾಗಿದೆ ನಮಗಿದು ಅಂತ ಹೇಳಿ. ಮತ್ತು ಅದನ್ನು ಹಾಫ್ ಎಚ್ ಪಿ ಮೋಟ್ರ್ ಮುಖಾಂತರ ಡೈರೆಕ್ಟ್ ಬೋರ್ವೆಲ್ ಮೈನ್ ಲೈನ್ ಪೈಪ್ಗೆ ಕನೆಕ್ಷನ್ ಕೊಟ್ಟಿದ್ದೀವಿ.
ಹ್ಞೂ
So half half H P motor on ಮಾಡಿದರೆ ಅದರಿಂದ ಎಲ್ಲ ಫುಲ್ ನಮ್ಮ ತೋಟಕ್ಕೆಲ್ಲ ಹೋಗುತ್ತೆ.
ನಾಲ್ಕು ಎಕರೆಗೂ.
ನಾಲ್ಕು ಒನ್ ಟೈಮ್ ಸರ್, ಒಂದು ಫಸ್ಟು ಒನ್ ವೀಕು ಒಂದು ಎಕರೆ ಕೊಡ್ತೀವಿ, ಸೆಕೆಂಡ್ ವೀಕು ಇನ್ನೊಂದು ಎಕರೆಗೆ, ತರ್ಡ್ ವೀಕು ಇನ್ನೊಂದು ಎಕರೆ, ಆ ಥರ ನಾಲ್ಕು ವೀಕು ಒಂದೊಂದು ಸ ಒಂದೊಂದು ಕಡೆ ಕೊಡ್ತೀವಿ.
ಹ್ಞೂ ಹ್ಞೂ
ಒಟ್ಟು ಒಂದು ಒಂದು ತಿಂಗಳಿಗೆ ಒಂದೊಂದು ಸತಿ ಬರುತ್ತೆ ಒಂದೊಂದು ಎಕರೆಗೆ ಹಂಗೆ.
ಇದನ್ನೆಲ್ಲ ಉಪಯೋಗಿಸಿದ್ಮೇಲೆ ಸರ್ ಯಾವ ಥರ ಬದಲಾವಣೆ ಆಗಿದೆ ಭೂಮಿಯಲ್ಲಾಗಿರ್ಬೋದು, ಗಿಡದ ಬೆಳವಣಿಗೆ?
ಸರ್ ನಮಗೆ ಭೂಮಿ ಅಂದರೆ ಫಸ್ಟು ಅಂದರೆ ಇದು ಇನ್ನು ಫಸ್ಟು ನಾನು ಡಿಕಂಪೋಸರೇ ಯೂಸ್ ಮಾಡ್ತಿದ್ದು.
ಹ್ಞೂ
ಫಸ್ಟು ಟೆನ್ ಮಂತ್ಸಿಂದ ಡಿಕಂಪೋಸರ್ ಮಾತ್ರ ಯೂಸ್ ಮಾಡ್ತಿದ್ದೆ. ಈ ಮಂತಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ವ್ಯಾಮು ಮತ್ತು ಟ್ರೈಕೋಡರ್ಮಾ ಎನ್ ಪಿ ಕೆ.
ಹ್ಞೂ
ಪರವಾಗಿಲ್ಲ ಸರ್, ನಮಗೆ ಭೂಮಿ ಸ್ಮೂತ್ ಆಗ್ತಾ ಬರ್ತಾ ಇದೆ. ನಾವು ಭೂಮಿನ ಅಗೆದು ನೋಡಿದಾಗ ಕೈಯಲ್ಲೇ ಹಿಂಗೆ ತೆಗಿಬೋದು ಮಣ್ಣು, ಮತ್ತು ಸ್ಮೆಲ್ಲನ್ನು ಸ್ವಲ್ಪ ಡಿಫ್ರೆಂಟ್ ಸ್ಮೆಲ್ ಬರ್ತಾ ಇದೆ.
ಹ್ಞೂ
ಸೊ ಕನ್ವರ್ಟ್ ಆಗ್ತಾ ಇದೆ ಭೂಮಿ ಆರ್ಗ್ಯಾನಿಕ್ ಆಗಿ ಅನ್ನೋ ಒಂದು ನಂಬಿಕೆ ನಮಗೆ.
ಇದಕ್ಕೆ ನಾವು ಮಜ್ಜಿಗೆ ಏನಾದರೂ ಯೂಸ್ ಮಾಡ್ಬೋದಾ?
ಸರ್ ಮಜ್ಜಿಗೆ ಏನು ಯೂಸ್ ಮಾಡ್ತಲ್ಲ, ಮಜ್ಜಿಗೆ ಯಾವುದು ಏನಿಲ್ಲ.
ಬಟ್ ಆ ಸ್ಮೆಲ್ಲು.
ಆ ಸ್ಮೆಲ್ ಅದು ಡಿಕಂಪೋಸ್ ಆಗುತ್ತಲ್ಲ ಸರ್, ಅದು ಕಳೀತಾ ಹೋಗುತ್ತಲ್ಲ, ಅದರಲ್ಲಿ ಬ್ಯಾಕ್ಟೀರಿಯಾಸ್ ಇರ್ತಾವಲ್ಲ, ಅದು ಜೀವಾಮೃತ ಘಟಕ ಅಂತಾರೆ ಅದರಲ್ಲಿ ಸಾವಯವದಲ್ಲಿ.
ಹಾಂ
ಸೊ ನಮ್ಮ ಇದರಲ್ಲಿ ಆರ್ಗ್ಯಾನಿಕ್ ಆಗಿ ಜೀವಾಮೃತ ಘಟಕ, ನಾವು ಜೀವಾಮೃತನೇ ಕೊಡ್ಬೇಕನ್ನೋದು, ಬಟ್ ಹೊಸ ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ಲಾರ್ದ ಅದು ಜೀವಾಮೃತ ರೆಡಿ ಮಾಡೋಕ್ಕಾಗಿಲ್ಲ. ಒಂದೆಲ್ಗ ಅಂತ ಬ್ರಾಹ್ಮಿ ಅಂತ ಹೇಳ್ತಾರೆ.
ಹ್ಞೂ
ಸೊ ಅದು ಮನೆ ಪರ್ಪಸ್ಗೋಸ್ಕರ ಹಾಕೊಂಡಿದ್ವಿ. ಅದು ತುಂಬ ಮೆಡಿಸಿನಲ್ ವ್ಯಾಲ್ಯೂ ಆಯುರ್ವೇದಿಕಲ್ಲಿ ತುಂಬ ಉಪಯೋಗಿಸ್ತಾರೆ. ಸೊ ಯಾವಾಗಾದ್ರೂ ಬಂದಾಗ ಒಂದೊಂದೆಲೆ ತಿಂತಾ ಇರ್ತೀವಿ ಅದನ್ನು, ಹಂಗೆ ತಿನ್ಬೋದು.
ಹ್ಞೂ
ಮನೆಗೆ ಬೇಕಾಗಿರೋಂಥದ್ದು ಟೊಮೊಟೊ, ಬದನೆ, ಹಸ್ರುಗಾಯಿ, ಹೀರೆಕಾಯಿ ಆ ಥರ ಬೆಳೆ ನಾವೆಲ್ಲನೂ ಹಾಕ್ಕಂತೀವಿ. ಕಳೆದು ನಿರ್ವಹಣೆ ನಾವೇನು ಕಳೆ ತೆಗ್ಸೋದಕ್ಕೆ ಹೋಗೋದಿಲ್ಲ.
ಹ್ಞೂ
ಸೊ ಅದನ್ನು ತೆಗ್ಸೋದ್ಕಿಂತ ಹಂಗೆ ಬಿಟ್ಟರೆ ಒಳ್ಳೆಯದು ಅಂತ ನನ್ನ ಉದ್ದೇಶ. ಯಾಕಂದರೆ ಮಲ್ಚಿಂಗಾಗಿ ಹಸ್ರಾಗಿರ್ಬೇಕು ಸರ್ ಭೂಮಿ ಯಾವಾಗ್ಲೂ. ಯಾವಾಗಲೂ ಹೊದಿಕೆ ಆಗಿದ್ರೇ ಭೂಮಿ ಜೀವಂತವಾಗಿರುತ್ತೆ. ನಾವು ಅದನ್ನು ಗೇಮೆ ಮಾಡಿ ಸೂರ್ಯಗೆ ಎಕ್ಸ್ಪೋಸ್ ಮಾಡಿಬಿಟ್ರೆ ಅದರಲ್ಲಿರೋಂಥ ಸೂಕ್ಷ್ಮಾಣುಜೀವಿಗಳೆಲ್ಲ ಸತ್ತೋಗ್ತವೆ, ಮತ್ತು ಭೂಮಿಯಲ್ಲಿ ಏನು ಸತ್ವ ಇರೋದಿಲ್ಲ.
ಸೊ ಅದಕ್ಕೆ ಕಳೆ ಇದ್ದರೆ ಒಳ್ಳೇದಂತ ನನ್ನ ಅನಿಸಿಕೆ.
ಹ್ಞೂ
ಮುಂಚೆ ಇದರಲ್ಲಿ ಸೆಣಬು ಮತ್ತು ಉರುಳಿ ಹಾಕಿದ್ವಿ.
ಹಾಂ
ಅದು ಉರುಳಿ ಸೆಣಬೆಲ್ಲ ಅಲ್ಲೇ ಡಿಕಂಪೋಸ್ ಆಗಿ ಹೋಗಿದೆ.
ಮಲ್ಚಿಂಗ್ ಪರ್ಪಸ್ಗೆ.
ಮಲ್ ಮಲ್ಚಿಂಗ್ ಪರ್ಪಸ್ಗೋಸ್ಕರನೇ ಹಾಕಿದ್ವಿ.
ಹಾಂ ಹಾಂ ಹಾಂ
ಈಗೇನು ಕಾಣಿಸ್ತಾ ಇಲ್ಲ ನೋಡಿ, ಮುಂಚೆ ತುಂಬ ಇತ್ತಿದ್ರಲ್ಲಿ, ಈಗೇನು ಇಲ್ಲ. ಬೇಕಾದ್ರೆ ಹಳೇದು ವೀಡಿಯೋ ಇದೆ ನನ್ನ ಹತ್ರ, ಅವನ್ನ ಕಳಿಸ್ತೀನಿ. ಈಗ ಫುಲ್ ಎಲ್ಲ ಡಿಕಂಪೋಸ್ ಆಗಿದೆ ಅದು.
ಅಂದರೆ ಇದು ತೋಟ ನೀವು ಶುರು ಮಾಡಬೇಕಾದ್ರೆ ಎಲ್ಲ ಚೆಲ್ಬಿಟ್ಟು.
ಹಾಂ, ಶುರು ಮಾಡಿದಾಗ ಇದು ಅಡಿಕೆ ಗಿಡ ಇಟ್ಟು ಆದಮೇಲೆ ಸೆಣಬು ಮತ್ತು ಉರುಳಿನ ಚೆಲ್ಬಿಟ್ಟು ಚಿಕ್ಕ ಟಿಲ್ಲರಲ್ಲಿ ರೋಟ್ ರೋಟ್ ರೋಡ್ಸಿದ್ವಿ.
ಹ್ಞೂ
ಮರ್ಗೆಣಸು ಅಂತ ಹೇಳಿ ಅದು. ಬೋರು ಏಳ್ನೂರು ಅಡಿ ಇದೆ ಸರ್ ಇದು.
ಪರವಾಗಿಲ್ಲ ಸರ್ ನೀರು?
ನೀರು ಚೆನ್ನಾಗಿ ಬಂದಿದೆ ಸರ್ ಬೋರ್ವೆಲ್ಲಲ್ಲಿ. ಸ್ವಲ್ಪ ಉಪ್ಪು ನೀರು ಸರ್ ನಮ್ಮದು, ಅದೇ ಒಂದು ಸಮಸ್ಯೆ. ಸಿಹಿ ನೀರಾಗಿದ್ರೆ ನಮಗೆ ಚೆನ್ನಾಗಿತ್ತು, ಭೂಮಿ ಕೆಂಪು ಭೂಮಿ, ಅದಕ್ಕೆ ಸಿಹಿ ನೀರಾಗಿದ್ರೆ ಬೆಳೆ ಚೆನ್ನಾಗಿನ್ನ ಬರೋದು. ಬಟ್ ಉಪ್ಪು ನೀರು ಇರೋದ್ರಿಂದ ಸ್ವಲ್ಪ ಬೆಳೆ ಸ್ವಲ್ಪ ವೀಕ್ ಆಗುತ್ತೆ,
ಹ್ಞೂ
ಅದೊಂದು ಸಮಸ್ಯೆ ನಮಗೆ ಅಂತ ಇಲ್ಲಿ. ಮತ್ತು ಬೋರು ಅಷ್ಟೇ ಸರ್, ನಾವು ಸ್ಟಾರ್ಟ್ರ್ ನಾವು ಆನ್ ಮಾಡೋದು ಆಫ್ ಮಾಡೋದೆಲ್ಲ ಮೊಬೈಲ್ ಮುಖಾಂತರ. ಕೃಷಿ ಹೃದಯ ಅಂತ ಹೇಳ್ಬಿಟ್ಟು ಡಿವೈಸ್ ಬರುತ್ತೆ, ಸ್ಟಾರ್ಟ್ರ್ ಕಂಟ್ರೋಲರು, ಅದ್ರ ಮುಖಾಂತರ ಆಪ್ರೇಟ್ ಮಾಡ್ತೀವಿ ನಮಗೆ. ಯಾಕಂದರೆ ನಾವಿರೋ ಪರಿಸ್ಥಿತಿಯಲ್ಲಿ ಆಫ್ ಮಾಡೋದಕ್ಕೆ ಆಗಲಿ ಆನ್ ಮಾಡೋದಕ್ಕೆ ಆಗಲಿ ಆಟೋ ಸ್ವಿಚ್ಗೆ ಬರೋದಕ್ಕೆ ಆಗೋದಿಲ್ಲ.
ಹ್ಞೂ
ಸೊ ಅದರಿಂದ ಏನು ಮಾಡಿದೆ ನಾನು, ಮೊಬೈಲಲ್ಲಿ ಆನ್ಲೈನಲ್ಲಿ ನೋಡಿ ಕೃಷಿ ಹೃದಯ ಅಂತ ಹೇಳ್ಬಿಟ್ಟು ಒಂದು ಡಿವೈಸ್ ಬರುತ್ತೆ ಸ್ಟಾರ್ಟರು, ಅದನ್ನು ಹಾಕೋಣ. ಅದು ಫೋರ್ ಜಿ ಮುಖಾಂತರ ವರ್ಕ್ ಆಗುತ್ತೆ. ಫೋರ್ ಜಿ ಸಿಮ್ ಇದೆ ಅದರೊಳಗಡೆ. ನಾವು ಮೊಬೈಲಲ್ಲೇ ಆನ್ ಆ್ಯಂಡ್ ಆಫ್ ಮಾಡ್ಬೋದು
ಹ್ಞೂ
ಅದು.
ಅಂದರೆ ಕರೆಂಟ್ ಇದ್ದಾಗ ನಿಮಗೆ ಅದು
ಆ ಕರೆಂಟ್ ಇದ್ದಾಗ ನಮಗೆ ಮೆಸೇಜ್ ಬರುತ್ತೆ. ಮತ್ತು ಏನಂದರೆ ನಾವು ಎಲ್ಲೇ ಇದ್ರೂ ನಮಗೆ ಫಿಫ್ಟೀನ್ ಮಿನಿಟ್ಸ್ಗೆ ಒಂದೊಂದು ಮೆಸೇಜ್ ಬರ್ತಾ ಇರುತ್ತೆ. ಮೋಟ್ರ್ ರನ್ನಿಂಗ್ ಇದೆ, ಇಷ್ಟು ವೋಲ್ಟೇಜ್ ಇದೆ, ಇಷ್ಟು ಆ್ಯಮ್ಸ್ ಇದೆ, ಮತ್ತು ಫೀಸ್ ಏನಾದರೂ ಹೋತಂದರೆ ನಮಗೆ ಮೆಸೇಜ್ ಬರುತ್ತೆ, ಫೀಸ್ ಹೋಗಿದೆ ಹಿಂಗೆ ರೆಡ್ಡುದು, yellow, blue, R Y B ಅಂತ ವೈರ್ ಇರುತ್ತಲ್ಲ, ಯಾವ ಫೀಸ್ ಹೋಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಅವಾಗ ಬೇಗ ನಮಗೆ ಅದರದ್ದು ಗೊತ್ತಾದಾಗ ನಾವು ಅಲರ್ಟ್ ಆಗ್ಬೋದು, ಫೀಸ್ ಹೋಗಿದೆ ಅಂತ ಹೇಳ್ಬಿಟ್ಟು ಬಂದು ಫೀಸ್ ಹಾಕೋದಾಗಲಿ ಈ ಥರ ಮಾಡ್ತೀವಿ
ಎಷ್ಟು ಖರ್ಚಾಗಿತ್ತು ಸರ್ ಅದಕ್ಕೆ?
ಸರ್. ಅದು ಒಂಬತ್ತುವರೆ ಸಾವಿರ ಕೃಷಿ ಹೃದಯ ಡಿವೈಸು. ಒನ್ ಇಯರು ಅವರೇ ಸಬ್ಸ್ಕ್ರಿಪ್ಷನ್ ಸಿಮ್ ಇದನ್ನು ಕೊಡ್ತಾರೆ.
ಹಾಂ
ನೀರು ಎರಡು ಇಂಚಿ ಫುಲ್ ಬರುತ್ತೆ ಪ್ರೆಸರಾಗಿ.
ಓಕೆ
ನಾವು ಐನೂರು ಅಡಿ ಮೋಟ್ರ್ ಪಂಪ್ ಬಿಟ್ಟಿದ್ದೀವಿ, ಚೆನ್ನಾಗೇ ಬರ್ತಾಯಿದೆ ನೀರೇನು ತೊಂದರೆ ಇಲ್ಲ. ಒಂದು ವರ್ಷದಿಂದ ಚೆನ್ನಾಗಿ ಬರ್ತಾಯಿದೆ. ನಾಲ್ಕು ಎಕರೆಗೂ ಮೇಂಟೈನ್ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ. ಏಲಕ್ಕಿ ಬಾಳೆ ಸರ್ ಇದೆಲ್ಲ ಫುಲ್ಲು.
ಓಕೆ. ಆ್ಯಕ್ಚುಲಿ ಇನ್ನೊಂದು ಎರಡು ತಿಂಗಳಿಗೆ ಬರಬೇಕಿತ್ತು ಸರ್.
ಹೌದು ಸರ್, ಇದು ಟೆನ್ ಮಂತ್ಸ್ ಆಗ್ತಾ ಬಂತು. ಇನ್ನು ಫಸ್ಟ್ ಫಸ್ಟ್ ಟೈಮು ಒಂದು ವರ್ಷ ಬೇಕಾಗುತ್ತೆ ಸರ್ ಅದು. ಅದು ಕಂದು ಹಾಕಿರೋದ್ರಿಂದ, ಟಿಶ್ಯೂ ಕಲ್ಚರ್ ಆಗಿದ್ರೆ ಬೇಗ ಬಂದ್ಬಿಡೋದು.
ಹ್ಞೂ
ಸೊ ಇದು ಕಂದು ತಂದಿಟ್ಟಿರೋದ್ರಿಂದ ಒಂದು ವರ್ಷ ಬೇಕಾಗುತ್ತೆ. ಇದರಲ್ಲಿ ಅಗಸೆ ಮಧ್ಯೆ ಅಲ್ಲೊಂದಲ್ಲೊಂದು ನುಗ್ಗೆ ಇದೆ ಸೆಂಟ್ರಲ್ಲಿ.
ಹಾಂ ಅದನ್ನು ಮಲ್ಚಿಂಗ್ ಪರ್ಪಸ್.
ಅದು ಮಲ್ಚಿಂಗೆ ಸರ್, ಯಾವುದು ನಾವು ಮನೆಗೆ ಉಪಯೋಗಿಸ್ಕೊಂತೀವಿ, ಯಾರಿಗಾದ್ರೂ ಕೊಡ್ತೀವಿ, ಇಲ್ಲದ್ರೆ ಎಲ್ಲ ಕಡ್ದು ಅಲ್ಲೇ ಮಲ್ಚಿಂಗಾಗೆ ಉಪಯೋಗಿಸ್ತೀವಿ ಸರ್ ಅದನ್ನು.
ಹ್ಞೂ. ಫ್ರೂಟ್ ಗಿಡಗಳು ಸಹ ಹಾಕಿದ್ದೀನಿ ಅಂತ.
ಹಾಂ ಹೌದು ಸರ್.
ಎಷ್ಟು ಹಾಕಿದ್ದೀರಾ ಸರ್?
ಸರ್ ಇನ್ನೂರು ಗಿಡ ಹಾಕಿದ್ದೀವಿ ಟೋಟಲ್ಲಿ.
ಹ್ಞೂ.
ಇದು ಅಡಿಕೆಗೆ ಗಿಡದಲ್ಲಿ ಬಾರ್ಡ್ರಲ್ಲಿ ತೆಂಗು ಒಂದು ಮೂವತ್ತಡಿಗೊಂದು ತೆಂಗಿದೆ, ಅದ್ರ ಮಧ್ಯೆ ಒಂದೊಂದು ಬಟರ್ ಫ್ರೂಟ್ ಗಿಡನಿದೆ ಸರ್ ಇದು.
ಹ್ಞೂ.
ಮತ್ತು ಬಾರ್ಡರಲ್ಲಿ ಗ್ಲಿರಿಸಿಡಿಯಾ ಇದೆ ಸರ್. ಬಾರ್ಡರಲ್ಲಿ ಸುತ್ತ ಎಲ್ಲನ ಗ್ಲಿರಿಸಿಡಿಯಾ ಇದೆ ಸರ್ ಗಿಡ ಅದು. ಮತ್ತು ಮಹಾಗಣಿ ಇದೆ, ಒಂದೊಂದು ಮಹಾಗಣಿ ಹದಿಮೂರು ಅಡಿಗೊಂದು ಮಹಾಗಣಿ ಇಟ್ಟಿದ್ದೀವಿ. ಹದಿಮೂರು ಅಡಿ ಮಧ್ಯೆ ಒಂದೊಂದು ರಕ್ತ ಚಂದನ ಗಿಡ ಇದೆ. ಮತ್ತು ಅದರಲ್ಲಿ ಬಾರ್ಡ್ರಲ್ಲಿ ಗ್ಲಿರಿಸಿಡಿಯಾ ಹಾಕ್ಕೊಂಡಿದ್ದೀವಿ
ಯಾವ್ಯಾವ ವೆರೈಟಿ ಹಾಕ್ಕೊಂಡಿದ್ದೀವಿ ಸರ್ ಅವಕಾಡೊ?
ಸರ್. ಬಟರ್ ಫ್ರೂಟಲ್ಲಿ ಈಗ ಏಳು ವೆರೈಟಿ ಇದೆ ಸರ್ ನಮ್ಮ ಹತ್ರ.
ಹ್ಞೂ.
ಇದು ಮೆಕ್ಸಿಕನ್ ಯಾಶ್ ಅಂತ ಹೇಳಿ ಇದು. ಈಗ ಇದನ್ನು ನೆಟ್ಟು ಒಂದು ಹದಿನೈದು ದಿವಸ ಆಗ್ತಾಯಿದೆ, ಹದಿನೈದು ದಿವಸ.
ಹಾಂ.
ಮತ್ತು ಇದು ಮೆಕ್ಸಿಕನ್ ಯಾಶ್ ವೆರೈಟಿ ಏನಂದರೆ ಸ್ವಲ್ಪ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಆದರೆ ಗಿಡ ಸ್ವಲ್ಪ ಸಾಯೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡಿದ್ವಿ, ಶೇಡ್ ನೆಟ್ ಕಟ್ಟಿದ್ದೀವಿ. ಇಲ್ಲಿ ಯಾವುದೇ ಥರ ನೆರಳಿಲ್ಲ, ಸೊ ಅದರಿಂದ ಬಾರ್ಡರಲ್ಲಿ ಶೇಡ್ ನೆಟ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಇದು ಒಂದು ಮೆಕ್ಸಿಕನ್ ಆ್ಯಶ್ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಒಂದು ಗಿಡ ಸರ್ ಇದು, ವಿತ್ ಟ್ರಾನ್ಸ್ಪೋರ್ಟು ಮುನ್ನೂರು ರೂಪಾಯಿ ಒಂದು ಮೆಕ್ಸಿಕನ್ ಆ್ಯಶ್ ಗಿಡ ಆಗುತ್ತೆ ಸರ್.
ಹ್ಞೂ
ಮತ್ತು ಗ್ರೀನ್ ಸ್ಕಿನ್ ವೆರೈಟೀಸ್ ಬರ್ತವೆ ಯಾವುದಲ್ಲಿ ಇಂಡಿಯನ್ ವೆರೈಟಿಗಳು, ಬಲ್ಪು ಬಲೂನ್ ವೆರೈಟಿ ಅಂತ, ಅವು ನೂರೈವತ್ತು ರೂಪಾಯಿ ಆಗುತ್ತೆ ಅದು. ಮತ್ತು ನಮ್ಮಲ್ಲಿ ಇದೆ ಅದು ಪಿಂಕರ್ಟನ್ ಅಂತ ಇದೆ, ಎಟಿಂಗರ್ ಅಂತ ಬರುತ್ತೆ, ಮತ್ತು ಅರ್ಕ ಸುಪ್ರೀಮ್ ಅಂತ ಇದೆ, ಮತ್ತು ಫ್ಯೂಯೆಟ್ ಅಂತ ಒಂದು ವೆರೈಟಿ ಇದೆ, ರೀಡ್ ವೆರೈಟಿ ಬೇರೆ ಇದೆ. ಮೇಯ್ನ್ ಬಂದ್ಬಿಟ್ಟು ಮೆಕ್ಸಿಕನ್ ಆ್ಯಶು ನೂರ ಹಾಕಿದ್ದೀವಿ ಸರ್ ನಾವು.
ಹ್ಞೂ
ಮತ್ತು ಗ್ರೀನ್ ಸ್ಕಿನ್ ವೆರೈಟೀಸ್ ಅದೊಂದು ಸೆವೆಂಟಿ ಇದೆ. ಮತ್ತು ಬೇರೆ ಬೇರೆ ವೆರೈಟಿ ಅರ್ಕ ಸುಪ್ರೀಮು ಅವು ಎಲ್ಲ ಬೇರೆ ಬೇರೆ ಒಂದು ಐದು ಹತ್ತು ಪ್ಲ್ಯಾಂಟ್ಸ್ ಹಾಕಿದ್ದೀವಿ. ಮತ್ತು ಮೆಕ್ಸಿಕನ್ ಆ್ಯಶ್ಗೆ ಹೇಳ್ಬೇಕಂದ್ರೆ ಇದು ಸ್ವಲ್ಪ ಒಂದು ತರ್ಟಿ ಫೈವ್ ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಇದು ಇದೆ. ನಾವು ಹೊಸ್ದಾಗಿ ಹಾಕ್ತಾ ಇರೋದ್ರಿಂದ ನಮಗೂ ಭಯ ಇದೆ ಯಾವ ಥರ ಬರುತ್ತೆ ಪರ್ಫಾರ್ಮೆನ್ಸ್ ಅಂತ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋಣ, ಯಾಕಂದರೆ ಇದು ವರ್ಲ್ಡ್ ವೈಡು ಚೆನ್ನಾಗೇ ಡಿಮ್ಯಾಂಡ್ ಇದೆ ಇದಕ್ಕೆ. ಮತ್ತು ಇದರಲ್ಲಿ ಒಳ್ಳೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಚೆನ್ನಾಗಿದೆ, ವಿಟಮಿನ್ಸು ಮತ್ತು ಸೆಲ್ಫ್ ಲೈಫು, ಕೀಪಿಂಗ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ಅದರಿಂದ ಇದು ಜಾಸ್ತಿ ಡಿಮ್ಯಾಂಡ್ ಇದೆ ಈಗ.
ಹ್ಞೂ ಹ್ಞೂ.
ಈಗ ನಮ್ಮ ಇಂಡಿಯಾದಲ್ಲಿ ಈಗ ಈಗೀಗ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಇದು. ಇನ್ನೂ ಅವೇರ್ನೆಸ್ ಕಮ್ಮಿ ಇದೆ ಬಟರ್ ಫ್ರೂಟ್ ಗಿಡ ಬಗ್ಗೆ. ಈಗ ಹೊಸ್ದಾಗೆ ತುಂಬ ಜನ ರೈತರು ಗಿಡನ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ
ಎಷ್ಟು ವರ್ಷ ಆದಮೇಲೆ ಫಲ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ಅವರು ಮೂರು ವರ್ಷ ಮೂರು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು
ಹ್ಞೂ ಹ್ಞೂ. ಒಟ್ಟು ಇನ್ನೂರು ಗಿಡಕ್ಕೆ ಎಷ್ಟು ಖರ್ಚಾಯಿತು ಸರ್?
ಸರ್. ಇನ್ನೂರು ಗಿಡಕ್ಕೆ ನಮಗೆ ಎಲ್ಲ ಅರವತ್ತು ಸಾವಿರ ಖರ್ಚಾಯ್ತು ಸರ್, ವಿತ್ ಟ್ರಾನ್ಸ್ಪೋರ್ಟ್ ಎಲ್ಲ. ಮಡಿಕೇರಿಯಿಂದ ತಂದಿದ್ದು ಸರ್ ಇದು ಎಲ್ಲ, ಮಡಿಕೇರಿಯಿಂದ ನಾವೇ ತಂದಿದ್ದು ಹೋಗಿ.
ಹಾಂ ಹಾಂ ಹಾಂ.
ಬಾರ್ಡ್ರಲ್ಲಿ ಅಡಿಕೆ ಗಿಡದ ಬಾರ್ಡ್ರಲ್ಲಿ ತೆಂಗಿದೆ, ಮೂವತ್ತಡಿಗೆ ಒಂದೊಂದು ತೆಂಗು ಹಾಕಿದ್ದೀವಿ.
ಓಕೆ.
ಅದ್ರ ಮಧ್ಯೆ ಖಾಲಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದೊಂದು ಬಟರ್ ಫ್ರೂಟ್ ಗಿಡ ಹಾಕಿದ್ದೀವಿ.
ಹ್ಞೂ ಹ್ಞೂ
ಶ್ರೀಗಂಧದಲ್ಲೂ ಮಧ್ಯೆ ಹಾಕಿದ್ದೀವಿ. ಇದೇನಂದರೆ ಬಾರ್ಡ್ರಲ್ಲಿ ಇರಲಿ ನೋಡೋಣ, ಇಲ್ಲೂ ಖಾಲಿ ಜಾಗ ಬಿಡೋದು ಬೇಡ ಅಂತ ಇಲ್ಲೂ ಒಂದೊಂದು ಗಿಡ ಹಾಕಿದ್ದೀವಿ. ಇದು ರಕ್ತಚಂದನ ಗಿಡ ಸರ್ ಇದು. ಮತ್ತು ಇದು ಮಹಾಗಣಿ ಗಿಡ ಅಂತ ಹೇಳ್ಬಿಟ್ಟು, ಇದು ಮಹಾಗಣಿಯಿಂದ ಮಹಾಗಣಿಗೆ ಹದಿಮೂರು ಅಡಿ ಇದೆ. ಆ ಹದಿಮೂರು ಅಡಿ ಮಧ್ಯೆ ಒಂದು ರಕ್ತಚಂದನ ಹಾಕಿದ್ದೀವಿ. ಮತ್ತು ಇದು ಗ್ಲಿರಿಸಿಡಿಯ ಗಿಡ ಬಾರ್ಡರಲ್ಲಿ ಎಲ್ಲ ಕಂಪ್ಲೀಟ್ ಹಾಕಿದ್ದೀವಿ.
ಹ್ಞೂ
ಇದನ್ನು ಕಟ್ ಮಾಡಿಬಿಟ್ಟು ನಾವು ಮಲ್ಚಿಂಗಾಗಿ ಉಪ ಉಪಯೋಗಿಸ್ತೀವಿ. ಮತ್ತು ಇದೆಲ್ಲ ಬಯೋ ಫೆನ್ಸಿಂಗ್ ಇದೆ ಸರ್. ಇದು ನಮ್ಮ ಕಡೆ ಕತ್ತಳ್ಳಿ ಅಂತ ಹೇಳ್ತಾರೆ. ಇದು ಬಯೋ ಫೆನ್ಸಿಂಗ್ ಆಗಿ ವರ್ಕ್ ಆಗುತ್ತೆ ನಮಗೆ ಚೆನ್ನಾಗಿ. ಇವಾಗ ಯಾವುದೇ ಪ್ರಾಣಿ ಆಗಲಿ ಯಾವುದೇ ಮನುಷ್ಯರಾಗಲಿ ಯಾರೂ ಆ ಕಡೆ ಈ ಕಡೆ ಬರೋದಕ್ಕಾಗೋದಿಲ್ಲ.
ಒಂಥರ ಫೆನ್ಸಿಂಗ್ ಥರ ಕೆಲಸ ಮಾಡುತ್ತೆ.
ಹೌದು, ಇದು ಒಂಥರ ನಾವು ಮೆಸ್ಸು ತಂತಿ ಬೇಲಿ ಥರ ಮಾಡ್ದಂಗೆ ಫುಲ್ಲು ಕಂಪ್ಲೀಟ್ ಪ್ರೊಟೆಕ್ಷನ್ ಚೆನ್ನಾಗಿರುತ್ತೆ. ಇದರಲ್ಲಿ ಮುಳ್ಳಿದೆಯಲ್ಲ, ಯಾರೂ ಬರೋಕ್ಕಾಗೋದಿಲ್ಲ ಇದರಲ್ಲಿ.